ಮಾಲಿನಿ ರುಕ್ಮಿಣಿ ಏನು ಕಾರಣ ಬಂದೆ? ಮಾಲಿನಿ ರುಕ್ಮಿಣಿ ಏನು ಕಾರಣ ಬಂದೆ? ನೀನತಿ ದುಗುಡದಿಂದ, ನೀನತಿ ದುಗುಡದಿಂದ ಸಾನುರಾಗದಳು ಬಂದೆರಗಿದ ಹರನ ಮೇಲೇನೆಂದು ರಸಗೊಂಡನು, ಹರನ ಮೇಲೇನೆಂದು ರಸಗೊಂಡನು.
ಮಾಲಿನಿ ಮಣಿ ರುಕ್ಮಿಣಿ, ಶ್ರೇಯಸ್ಸಾಗಲಿ ಅಂತೇಳು.
ಸ್ವಾಮಿ. ಆ.
ಕರೆದ ಆನಂದದಿಂದ ಓಡೋಡಿ ಬರುವರೇ ಕಾಣೇನು?
ಕಾರಣುಂಟು ಪ್ರಭು.
ಎರೆಯಲಾಲಿಪುದು ನಾನೊರೆಯುವ ವಚನ, ಎರೆಯಲಾಲಿಪುದು ನಾನೊರೆಯುವ ವಚನ, ಕರುಣದಿಂದೀಗ ನೀವು, ಕರುಣದಿಂದೀಗ ನೀವು.
ನಾನು ಏನು?
ಹರುಷದಿಂದೆಲ್ಲ ತರಳೋ ಮನ್ಮಥಗೆ ಪರಿಣಾಯವೆಸಗಲಿಲ್ಲ, ಹರುಷದಿಂದೆಲ್ಲ ತರಳೋ ಮನ್ಮಥಗೆ ಪರಿಣಾಯವೆಸಗಲಿಲ್ಲ.
ತರಳ. ಸ್ವಾಮಿ, ನಿಮ್ಮ ಸಭೆಗೆ ಓಡೋಡಿ ಬರುವುದಕ್ಕೂ ಬಲವಾದ ಕಾರಣ ಉಂಟು.
ಏನು? ಹಾ.
ಮದುವೆಯಾಗಿ ಕಾಲವೇ ಕಳೆದು ಹೋಯಿತು.
ಹಾ.
ನಮಗೂ ಕೂಡ ಮಗನಿದ್ದಾನೆ, ಪ್ರಾಯ ಪ್ರಬುದ್ಧನಾಗಿದ್ದಾನೆ. ಪ್ರಾಯಕ್ಕೆ ಬಂದಂತಹ ಮಗನಿಗೆ ಆದಷ್ಟು ಬೇಗ ಒಂದು ಮದುವೆಯನ್ನು ಮಾಡಬೇಕು. ಯಾವಾಗ ಕಲ್ಯಾಣ?
ರುಕ್ಮಿಣಿ, ಕೌಟುಂಬಿಕವಾದ ವಿಚಾರದಲ್ಲಿ ಚಿಂತೆಗೆ ಒಳಗಾಗಿದೆ ಎಂಬುದು ಅರ್ಥವಾಯಿತು.
ಆ. ನಿಜ.
ಮಗನಾದಂತಹ ಮನ್ಮಥನ ಮದುವೆಯನ್ನು ಮಾಡಬೇಕೆಂಬ ಆಸೆ ಆಕಾಂಕ್ಷೆ ನಮ್ಮೆಲ್ಲರಿದ್ದರೂ ಕೂಡ ಕಾರ್ಯ ಕೂಡಿ ಒದಗಿ ಬರಲಿಲ್ಲ.
ಆಹಾ.
ಆದರೆ ಕೇವಲ 8 8 ದಿನದೊಳಗಾಗಿ ಈ 7 ಲೋಕ 14 ಲೋಕದಲ್ಲಿ ಸುಂದರವಾದ ಯುವತಿಯನ್ನು ಹುಡುಕಿ ಸಂಭ್ರಮದಿಂದ ಮನ್ಮಥನ ಮದುವೆ ಮಾಡ್ತೀನಿ. ನೆಮ್ಮದಿಯಿಂದ ಈ ಮನೆಯಲ್ಲಿರು.
ಮದುವೆ ನಿರೀಕ್ಷೆಯಲ್ಲಿರ್ತೇನೆ.
ಶರಣು ತೀರುವ ಶರಣು ಶಾನ ಶರಣು ಶಂಕರಿ ಗೌರಿ ಭಾಗ್ಯತಿ ಶರಣು ಭಜಿಸುತ್ತ ಶರಣು ಶರಣು.